Yes, and ಒಬ್ಬರ ಬಗ್ಗೆ ಮಾತಾಡಲಿಲ್ಲ ಅಂದರೆ ಖಂಡಿತವಾಗ್ಲೂ ತಪ್ಪಾಗುತ್ತೆ, which is Sudeep sir. ಎಷ್ಟು ಇಂಪಾರ್ಟೆಂಟ್ ಆಗಿತ್ತು ಅವರ ಮಾತುಗಳು ಆ್ಯಂಡ್ ಎಷ್ಟು ಮೋಟಿವೇಟ್ ಮಾಡ್ತಾಯಿದ್ರು ನಿಮ್ಮನ್ನ, ಎಷ್ಟು ಸಪೋರ್ಟ್ ಆಗಿದ್ರು ನಿಮಗೆ?
ಬೇಸಿಕಲಿ ಇದ್ದಂಥ ಏಕೈಕ ಸಪೋರ್ಟ್ ಅವರೇನೆ.
ಓಕೆ,
ಅಲ್ಲಿ ಸಪೋರ್ಟ್ ಅಂತ ಬಂದಾಗ ಮನೇಲಿರೋರು ಯಾರೋ ಫ್ರೆಂಡು ಅವ್ರು ಇಷ್ಟ ಆದರು ಅಂದಾಗಷ್ಟೇ ಸಪೋರ್ಟ್ ಮಾಡ್ತಾರೆ, ಬಿಟ್ಟರೆ ಜೆನ್ಯೂನ್ ಆಗಿ ಸಪೋರ್ಟ್ ಮಾಡೋರು ತುಂಬ ಕಡಿಮೆ ಮೊದಲನೇದಾಗಿ. ಎರಡನೇದಾಗಿ ಆಚೆಯಿಂದ ನೋಡೋದಕ್ಕೆ ಅಲ್ಲಿರೋರ್ಗೂ ಯಾರಿಗೂ ಏನೂ ಗೊತ್ತಾಗಲ್ಲ.
ಹೌದು.
ನಾವಲ್ಲಿ ಒಳಗಡೆ ಏನು ನಡೀತಿದೆಯೋ ಅದಷ್ಟನ್ನೇ ತಲೆಯಲ್ಲಿ ಇಟ್ಕೊಂಡು ಇದು ಹೆಂಗಾಯಿತು, ಅದು ಹಂಗಾಯ್ತು, ಹಂಗಾಗಬಾರ್ದಾಗಿತ್ತು ಅಂತ ಮಾತಾಡ್ತೀವಿ. ಬಟ್ ಎಲ್ಲವನ್ನೂ ನೋಡಿ, ಎಲ್ಲವನ್ನೂ ಅನಲೈಸ್ ಮಾಡಿ ನಮಗೆ ಡೈರೆಕ್ಟಾಗೂ ಹೇಳದೆ ಅದನ್ನು ತಿಳಿ ಹೇಳೋದು, ಕಿವಿ ಮಾತು ಹೇಳೋದ್ರ ಮೂಲಕ ನಮಗೆ ನಾವು ತಿದ್ಕೊಳ್ಳೋದಕ್ಕೆ ನಮಗೆ ಬಹಳಷ್ಟು ಹೆಲ್ಪ್ ಮಾಡಿದ್ದಾರೆ.
ಹ್ಞೂ,
ಆ್ಯಂಡ್ ಅವರ ಪ್ರತಿ ಮಾತನ್ನು ನಾವು ಸೀರಿಯಸ್ ಆಗಿ ತಗೋತಿದ್ವಿ, ಅರ್ಥ ಮಾಡ್ಕೋತಾ ಇದ್ವಿ. ಅವರು ಹೇಳಿದಾಗ ನಾವು ಅದನ್ನು ತುಂಬ ಸಾಂತ್ವನದಿಂದ ಅದನ್ನು ಅಂದರೆ ನಮಗೆ ಸಾಂತ್ವನ ನೀಡ್ದಂಗೆ ಆಗ್ತಿತ್ತು ಅವ್ರು ಹೇಳುವಂಥ ಮಾತುಗಳು.
ಹೌದು.
ಅವರು ಬೈದು ಹೇಳಿದ್ರು ನಮಗೆ ಒಳ್ಳೇದೇ ಕೇಳ್ತಿದ್ದಾರೆ, ಬಾಯಿ ಮುಚ್ಕೊಂಡು ಇದನ್ನು ಕೇಳಬೇಕು ಅನ್ನೋದು ಗೊತ್ತಾಗ್ತಿತ್ತು. ತುಂಬ ಮೋಟಿವೇಶ್ನಲ್ ಆಗಿತ್ತು ಅವರ ಪ್ರತಿಯೊಂದು ಮಾತು. It's like ಅಂದರೆ ಅವ್ರು ಹೇಳಿದ್ದೆಲ್ಲನೂ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು.
Yes.
ಅವ್ರು ಬೈದು ಹೇಳಿದ್ರು ಚೆನ್ನಾಗಿ ಅನ್ಸೋದು, ಖುಷಿಯಾಗಿ ಹೇಳಿದ್ರು ಚೆನ್ನಾಗಿ ಅನ್ಸೋದು, ಫನ್ ಮಾಡಿಸಿದ್ರು ಅದು ಚೆನ್ನಾಗಿ ಅನ್ಸೋದು. He was the only source ನಾವು ನಗೋದಕ್ಕೆ. ಅದಲ್ಲದೆ ಕರೆಕ್ಟಾಗಿ ಹೇಳ್ತಾರೆ.
ಹ್ಞೂ.
ಆ ಕರೆಕ್ಟಾಗಿ ಹೇಳೋದನ್ನು ನಾವು ತೊಗೊಂಡ್ರೆ ನಾವು ನಮ್ಮ ಜೀವನದಲ್ಲಿ ತುಂಬ ಮುಂದೆ ಬರ್ತೀವಿ.
Yes, and we have seen Colors Kannada ಒಂದು ಅವಾರ್ಡ್ ಫಂಕ್ಷನಲ್ಲಿ ನೀವು sudeep ಸರ್ನ ಹೋಗಿ "Can I hug you" ಅಂತ ಹೇಳಿ ಕೇಳ್ತೀರಾ. ಅದೇ ರೀತಿಯಾಗಿ ಬಿಗ್ ಬಾಸ್ ಸ್ಟೇಜ್ ಮೇಲೂ ಕೂಡ ಮೀಟ್ ಮಾಡ್ತೀರಾ. And more years to go with him. So ಒಳ್ಳೇದಾಗಲಿ ನಿಮಗೇ. ಆ್ಯಂಡ್ ನಿಮಗೂ ಎಲ್ಲ ಬರುವಂಥ ಫ್ಯೂಚರ್ ಪ್ರಾಜೆಕ್ಟ್ಸ್ಗಳಿಗೆ ಆಲ್ the very best. ನೀವು ಕಂಡಂಥ ಕನಸುಗಳು ಎಲ್ಲದನ್ನು ಕೂಡ ನನಸಾಗಲಿ ಆ್ಯಂಡ್ ತುಂಬ ಯಶಸ್ಸು ಸಿಗಲಿ ಅಂತ ಹೇಳಿ ನಮ್ಮ ಕಡೆಯಿಂದ, ನಮ್ಮ KFI ಕಡೆಯಿಂದ ಹೃತ್ಪೂರ್ವಕವಾಗಿ ಕೇಳ್ಕೊತೀವಿ.
Thank you,
Thank you so much.
thank you, thank you so much.
ಇಷ್ಟೊತ್ತು ನಮ್ಮ ಜೊತೆ ಮಾತಾಡೋದಕ್ಕೆ ಭಾಳ ಖುಷಿ ಆಯಿತು ma'am.
Thanks a lot, thanks a lot.
Thank you so much.